ಯುದ್ಧವನ್ನು ತೀರಾ ಹತ್ತಿರದಿಂದ ನೋಡ್ಕೊಂಡು ಬಂದಿದ್ದೀರಾ. ಸೊ ಏನು ಅನಿಸ್ತು ಈ ಕ್ಷಣ ಹೇಗಿದೆ ನಿಮ್ಗೆ ತಾಯ್ನಾಡಿಗೆ ವಾಪಸ್ ಬಂದಾಗ?
ಮನೆಗೆ ಬರೋಕ್ಕೆ ಯಾರಿಗಿಷ್ಟ ಆಗಲ್ಲ, ಆದರೆ ಇಷ್ಟು ಬೇಗ ನಾವು ಮನೆಗೆ ಬರ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ. ನಾವು ಮೆಂಟಲಿ ರೆಡಿ ಇದ್ವಿ, ಇದು ಇನ್ನೂ ಯುದ್ಧ ನಡೆಯುತ್ತೆ, ಇನ್ನೂ ನಾವು ಇಲ್ಲೇ ಇರ್ತೀವಿ, ಮನೆಯವ್ರನ್ನ ತಲುಪೋದಕ್ಕೆ ತುಂಬ ಟೈಮ್ ಬೇಕಾಗುತ್ತೆ ಅಂತ. ನಮ್ಮ ಭಾರತ ಸರ್ಕಾರ, ಕರ್ನಾಟಕ ಸರ್ಕಾರ, ನಮ್ಮ ಇಂಡಿಯನ್ ಎಂಬಸಿ ಇಸ್ರೇಲಲ್ಲಿ, ಅಲ್ಲಿ ಫಾರಿನ್ ಮಿನಿಸ್ಟ್ರಿ, ಆಮೇಲೆ ನಮ್ಮ ಹೋಸ್ಟ್ ಯಾರಿದ್ರು Israel ನ Consulate General of South India Orly ಅಂತ, ಅವರೆಲ್ಲರೂ ಸೇರಿ, ಬಿ ಪ್ಯಾಕ್ನವರು ಸೇರಿ ನಮ್ಮನ್ನು ತುಂಬ ಬೇಗ, ತುಂಬ ಕಷ್ಟದ ದಾರಿಯಿಂದನೂ ಸುಲಭವಾಗಿ ನಮ್ಮನ್ನು ಕರ್ಕೊಂಡು ಬಂದು ಮನೆಗೆ ಸೇರಿಸಿದ್ದಾರೆ. ಯುದ್ಧ ಯಾರಿಗೂ ಎಕ್ಸ್ಪೀರಿಯನ್ಸ್ ಆಗದೇ ಇರಲಿ ಅಂತ ಕೇಳ್ಕೊತೀನಿ. ಯಾಕೆಂದರೆ ಇಲ್ಲಿ ಬಂದು ಇವತ್ತು ನಿಂತಿರೋದು ಒಂದು ಮಿರಾಕಲ್ ಅಂತ ಹೇಳ್ಬೋದು. ಎಷ್ಟೊಂದು ಸತಿ ಅಲ್ಲಾಗಿದ್ದಿಲ್ಲ ಆಗಲ್ವಾ ಅಂತ ನ್ಯೂಸ್ ಓದಿದಾಗ ಅನ್ಸೋದು, ಮನೆ ತುಂಬ ದೂರ ಇದೆ, ಬಹುಶಃ ಮನೆ ತಲುಪಲ್ಲ ಅಂತ ಅನ್ಸೋದು. ಆದರೆ ಅಲ್ಲಿ ಸಿಸ್ಟಮ್ ಹೇಗಿದೆ ಅಂದರೆ ನಿಮಗೆ ಅಭ್ಯಾಸ ಆಗಿಬಿಡುತ್ತೆ, ಹೇಗೆ ಒಂದು ಡಿಸಾಸ್ಟರ್ ಮ್ಯಾನೇಜ್ ಮಾಡಬೇಕು, ಮಿಸೈಲ್ಸ್ ಬಂದರೆ, ರಾಕೆಟ್ಸ್ ಬಂದರೆ ನೀವು ಅದಕ್ಕೆ ಹೇಗೆ ರೆಸ್ಪಾಂಡ್ ಮಾಡಬೇಕು, Safe ಸ್ಪೇಸ್ಗೆ Safe ಸ್ಪೇಸ್ ಎಲ್ಲಿದೆ ನೀವಿರೋ ಹತ್ರದಲ್ಲಿ, ನೀವಿರೋ ಬಿಲ್ಡಿಂಗ್ನಲ್ಲಿ, ನೀವು ತುಂಬ ಬೇಗ ಕಲ್ತ್ಬಿಡ್ತೀರಾ. ಸೊ ಮೂರನೇ ದಿವಸದಿಂದ ಅದು ಒಂಥರ ಅಯ್ಯೋ ಈ ಥರ ಆಯ್ತಲ್ಲಪ್ಪ ಅಂತ ಅನ್ನಿಸ್ತಿರ್ಲಿಲ್ಲ. ನಮಗೆ ಏನು ಪ್ರೋಟೋಕಾಲ್ ಫಾಲೋ ಮಾಡಬೇಕೋ ನಾವು ಅದನ್ನು ಆ್ಯಸ್ ಅ ಗ್ರೂಪ್ ಮಾಡ್ತಾಯಿದ್ವಿ, Safe ಆಗಿದ್ವಿ. ಆದರೆ ನಾವು Safe ಆಗಿದ್ವಿ ಅಂತ ನಮ್ಮ ಮನೆಯವ್ರಿಗೆ ಅದನ್ನು ಕನ್ವಿನ್ಸ್ ಮಾಡೋದು ಕಷ್ಟ ಆಯಿತು. Because ಅವ್ರಿಗೆ ನ್ಯೂಸ್ ನೋಡಿ, ಅಲ್ಲಿ ವೀಡಿಯೋಸು, ಇದು ಅಟ್ಯಾಕ್ಸ್ ಎಲ್ಲ ನೋಡಿ, ನಾವು ಹೇಳೋದೇ ನೀನು ಹೇಳೋದೇ ಒಂದು, ಇಲ್ಲಿ ತೋರಿಸ್ತಿರೋದೇ ಒಂದು ಅಂತ ಅನಿಸೋದು ಸಹಜ. ಆದರೆ ನಮ್ಮ ಅದೃಷ್ಟ ನಮಗೇನೂ ಆಗಲಿಲ್ಲ. ನಾವು ಇಷ್ಟು ಜನ ನಮ್ಮನ್ನು ಕಾಪಾಡಿದ್ರಿಂದ ನಾವು ಸುರಕ್ಷಿತವಾಗಿ ಇಲ್ಲಿ ಬಂದು ಸೇರಿದ್ದೀವಿ ಸರ್.
ಆದರೆ ಮೇಡಮ್, ಅಲ್ಲಿ ನೀವು ಹದಿಮೂರನೇ ದಿನ ವಾಪಸ್ ಬರಬೇಕಿತ್ತು, ಹದಿಮೂರನೇ ತಾರೀಕು ನೀವು ಕೊನೆ ಕ್ಷಣದಲ್ಲಿ ನಿಮ್ಮ ಜರ್ನಿ ಅಲ್ಲಿ ಸ್ಟಾಪ್ ಆಗುತ್ತೆ.
ಹೌದು ಹೌದು ಸರ್, ಹೌದು.
ಸೊ ಆಗ ಯುದ್ಧ ಒಂದು ಕಡೆ, ಜರ್ನಿ ಸ್ಟಾಪ್ ಇರೋದು ಒಂದು ಕಡೆ, ಹೇಗಿತ್ತು?
ಐದು ದಿನದ ಸ್ಟಡಿ ಟೂರ್ ಮುಗಿಸಿದ್ವಿ ಸರ್. ಏಳನೇ ತಾರೀಕು ಇಲ್ಲಿಂದ ಹೊರಟ್ವಿ, ಹದಿಮೂರಕ್ಕೆ ಅಲ್ಲಿಂದ ಹೊರಟು ಬರಬೇಕಿತ್ತು. ನಾವು ಹೊರಡೋ ದಿನಾನೇ ನಮ್ಮ ಫ್ಲೈಟ್ ಕ್ಯಾನ್ಸಲ್ ಆಯಿತು. ಇನ್ಫ್ಯಾಕ್ಟ್ ಮೂರು ಗಂಟೆಗೆ ಅಲ್ಲಿ ಮ ಬೆಳಗಿನ ಜಾವ ಮೂರು ಗಂಟೆಗೆ ಏರ್ಪೋರ್ಟ್ ಶಟ್ ಡೌನ್ ಮಾಡಿದ್ರು. ಏನು ಮಾಡಬೇಕು ತೋಚಲಿಲ್ಲ. ಮೊದಲು ಅನ್ನಿಸ್ತು ಇವತ್ತಿಲ್ಲ ಅಂದರೆ ನಾಳೆ ಹೊರಡ್ತೀವಿ ನಾವು. ಆ ನಾಳೆ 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 ಮೂರ್ನಾಲ್ಕು ದಿನಗಳು ಆಗೇ ಹೋಯಿತು. ಆದರೆ ಯಾವಾಗ ನಮ್ಮನ್ನು ಕರೆಸ್ಕೊಂಡವ್ರಿಗೆ ಅದು ಅರ್ಥ ಆಯಿತು, ಇಲ್ಲಿ ಪರಿಸ್ಥಿತಿ ಬದಲಾಗಲ್ಲ, ಇವ್ರು ನಮ್ಮ ಜವಾಬ್ದಾರಿ, ಇವ್ರನ್ನ ಆದಷ್ಟು ಬೇಗ ಮನೆಗೆ ತಲುಪಿಸ್ಬೇಕು ಅಂತ. ತುಂಬ ಬೇಗ ಅವರು ಯಾವ್ಯಾವ ಕ್ರಮ ತೊಗೋಬೇಕಿತ್ತು ಎಲ್ಲ ತೊಗೊಂಡಿದ್ದಾರೆ. ನಮ್ಮನ್ನು ಮೊದಲು ಇಸ್ರೇಲಿಂದ ಬೈ ರೋಡ್ ಜಾರ್ಡನ್ ಕರ್ಕೊಂಡು ಹೋದರು. ಜಾರ್ಡನ್ ಗಡಿ ದಾಟೋದು ಒನ್ ಆಫ್ the toughest ಅಂತ ಹೇಳ್ತಾರೆ ಇನ್ the world. ಅದನ್ನು ತುಂಬ ಸಲೀಸಾಗಿ ಮಾಡಿಸಿದ್ರು. ನಾವು ಗಾ ಗಡಿ ದಾಟಿದ ತಕ್ಷಣವೇ ನಮಗೆ ಒಂದು ಇಮ್ ಇಂಡಿಯನ್ ಎಂಬಸಿ ಆಫ್ ಜಾರ್ಡನ್ ಅವ್ರು ನಮ್ಮನ್ನು ಕಾಯ್ತಾ ನಿಂತಿದ್ರು. ಸೊ ಎಲ್ಲೂ ನಮಗೆ ಒಂದು ಸ್ವಲ್ಪನೂ ನಾವು ಸೇಫಾಗಿಲ್ವಲ್ಲ, ಅಯ್ಯೋ ನಮ್ಮ ಕೈ ಹಿಡಿಯೋರು ಯಾರೂ ಇಲ್ವಲ್ಲ, ಆ ರೀತಿ ಅನಿಸ್ಲಿಲ್ಲ. ಖಂಡಿತ ಮೆಂಟಲಿ ಅದು ಒಂದು ಸ್ಟ್ರೆಸ್ ಕೊಟ್ಟಿದೆ. ಆದರೆ ನಮ್ಮ ಮನೆಯವ್ರ ಪ್ರೇಯರ್ಸು, ಅವ್ರ ಪ್ರೀತಿ, we will overcome that.
ಊಟ ತಿಂಡಿ ನೀರು ಎಲ್ಲ ಹೇಗಿತ್ತು ಆ ವ್ಯವಸ್ಥೆ ಎಲ್ಲ?
ತುಂಬ ಚೆನ್ನಾಗಿತ್ತು ಸರ್. ನಾವು ಒಂದು ಒಳ್ಳೆ ಹೋಟ್ಲಲ್ಲಿದ್ವಿ ತೆಲವೀವ್ನಲ್ಲಿ. ನಮ್ಮ ಹೋಟೆಲ್ ಎದುರುಗಡೆನೇ ಇಂಡಿಯನ್ ಎಂಬೆಸಿ ಇತ್ತು. ಅದೇ ರೋಡ್ನಲ್ಲಿ ಹಲವಾರು ಎಂಬೆಸೀಸ್ ಇದ್ವು. ಸೊ ನಮಗೆ ಯಾವತ್ತೂ ನಮಗೇನು ಯಾವುದಕ್ಕೂ ಕಾಂಪ್ರಮೈಸ್ ಮಾಡ್ಕೊಳ್ಳೋ ಪರಿಸ್ಥಿತಿ ಬರಲಿಲ್ಲ. ಇನ್ಫ್ಯಾಕ್ಟ್ ನಮ್ಮಲ್ಲಿ ಯಾರಿಗಾದ್ರೂ ಒಂದು ಹುಷಾರಿಲ್ಲ ಅಂದರೆ ಹೋಟ್ಲಿಗೆ ಡಾಕ್ಟ್ರನ್ನ ಕರೆಸೋರು, ನಮ್ಮ ಏನೇನು ಅವಶ್ಯಕತೆಗಳಿದ್ವು ಮೆಡಿಸಿನ್ಸ್ ತರಿಸ್ಕೊಡೋರು, ಎಲ್ಲ ಪೂರೈಸ್ತಾಯಿದ್ರು. ಯಾವುದಕ್ಕೂ ಕೊರತೆ ಆಗಿರಲಿಲ್ಲ.
ಇವತ್ತು ಪ್ರಯಾಣ ಮಾಡೋ ಖುಷಿ ಇದೆ ಹೊಸ.
ತುಂಬ ಸರ್, ಯಾರಿಗಾಗಲ್ಲ ಮನೆಗೆ ಬರೋ ಖುಷಿ.
ನಿಮ್ಮ ಹೆಸರು?
Pushpamurthy. Thank you.